ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನೆಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ವ್ಯಾವಹಾರಿಕ ಪತ್ರವನ್ನು ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ಏನು ಕ್ವಶನ್ ಇದೆ ಅಂದರೆ, ನೀವು ಬೆಂಗಳೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿನ ಮಹೇಶ್ ಅಥವಾ ಮಂಗಳ ಎಂದು ಭಾವಿಸಿಕೊಂಡು ವರ್ಗಾವಣೆ ಪತ್ರ ಕೋರಿ ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಬರೆಯಿರಿ. ನೀವು ಬೆಂಗಳೂರಿನ ಗೌರ್ಮೆಂಟ್ ಸ್ಕೂಲಲ್ಲಿರೋ ಮಹೇಶ್ ಅಥವಾ ಮಂಗಳ ಅಂದರೆ ಹುಡುಗಿ ಆಗಿದ್ದರೆ ಹುಡುಗಿ ಹೆಸರು ಬರೀರಿ, ಹುಡುಗ ಆಗಿದ್ದರೆ ಹುಡುಗನ ಹೆಸರು ಬರೆದ್ಬಿಟ್ಟು ವರ್ಗಾವಣೆ ಪತ್ರವನ್ನು ಕೇಳಿಬಿಟ್ಟು HMಗೆ ಒಂದು ಲೆಟ್ರ್ ಬರೀರಿ ಅಂತ ಕೇಳ್ತಾ ಇದ್ದಾರೆ. ಫಸ್ಟಿಗೆ ಏನು ಮಾಡಬೇಕು, ಸ್ಥಳ ಮತ್ತು ದಿನಾಂಕ ಬರೀಬೇಕು. ನೀವು ಶಾಲೆ ಯಾವ ಸ್ಥಳದಲ್ಲಿದೆ ಮತ್ತು ಅವತ್ತಿಂದ ಡೇಟನ್ನು ಬರೀರಿ. ಓಕೆ, ಈಗ ಇವರಿಂದ ಯಾರು ಬರೀತಾ ಇರೋದು? ಮಹೇಶ್ ಅಂತ ಬರೆದ್ರೆ ಮಹೇಶ್ ಅಂತ ಬರೀರಿ, ಮಂಗಳ ಅಂತ ಇದ್ದರೆ ಮಂಗಳ. 10ನೇ ತರಗತಿ ಮುಗಿಸಿದ್ದಾರೆ. ಈಗ ಅವರಿಗೆ TransferLetter ಬೇಕು ಕೋರ್ಬಿಟ್ಟು ಬರಿತಾ ಇದ್ದಾರೆ. ಸರ್ಕಾರಿ ಪ್ರೌಢಶಾಲೆ ಬೆಂಗಳೂರು. ನೋಡಿ, ಇದರ ಕೆಳಗಡೆ ಎಲ್ಲ ಹಾಗೇ ಇರುತ್ತೆ. ಕ್ಲಾಸ್ ಒಂದು ಮೆನ್ಷನ್ ಮಾಡಿದ್ದಾರೆ. ಮುಖ್ಯೋಪಾಧ್ಯಾಯರು ಸರ್ಕಾರಿ ಪ್ರೌಢಶಾಲೆ ಬೆಂಗಳೂರು, ಇವರಿಂದ ಇವರಿಗೆ. ಇದನ್ನು ಕ್ಲೀನಾಗಿ ಬರೀರಿ ಮಕ್ಕಳೇ, ಅರ್ಧ ಮಾರ್ಕ್ಸ್ ಇಲ್ಲೇ ಬಂದ್ಬಿಡುತ್ತೆ ನಿಮಗೆ. ಮತ್ತು ಮಾನ್ಯರೇ, ವಿಷಯ ಏನು? ವರ್ಗಾವಣೆ ಪತ್ರ ಕೊಡುವ ಕುರಿತು ಇಲ್ಲೇ ಇರುತ್ತೆ ಕ್ವಶನಲ್ಲೇ. ಇದನ್ನು ಕ್ಲೀನಾಗಿ ವಿಷಯ ಅಂತ ಹೇಳಿ ಬರಿಬೇಕು. ನೆಕ್ಸ್ಟು, ಮೇಲ್ಕಾಣಿಸಿದ ವಿಷಯದನ್ವಯ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು 2024-2025ನೇ ಸಾಲಿನಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡಿದ್ದು, ಏಪ್ರಿಲ್ 2025ರಲ್ಲಿ ನಡೆದ SSLC ಪರೀಕ್ಷೆ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಸೊ ಇನ್ನು ವಾರ್ಷಿಕ ಪರೀಕ್ಷೆ ಬಂದಿಲ್ಲ. ಸೊ ನಾವು 2025 ಅಂತ ಮೊದಲೇ ಬರೆದು ಬಿಟ್ಟಿದ್ದೀವಿ. SSLC ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿದ್ದೇನೆ. ಹಾಗಾಗಿ ಈಗ ನನ್ನ ಮುಂದಿನ ನೆಕ್ಸ್ಟ್ ವ್ಯಾಸಂಗಕ್ಕೆ ಏನು ಮಾಡಬೇಕು, ನನಗೆ ವರ್ಗಾವಣೆ ಪತ್ರ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಈಗ ಎಕ್ಸಾಮ್ ಬರೆದ ಮೇಲೆ ಇದೇ ಕೆಲಸ ಅಲ್ವಾ, TC ಇಸ್ಕೊಳೋದು. ಸೊ ಅದನ್ನು ಲೆಟರ್ ಹೇಗೆ ಬರೆಯೋದು ಅನ್ನೋದನ್ನು ಕೇಳಿದ್ದಾರೆ. ಇದು ಕಲ್ತ ಹಾಗೂ ಆಗುತ್ತೆ ನಿಮಗೆ, ಪರೀಕ್ಷೆಗೂ ಅನುಕೂಲ ಆಗುತ್ತೆ. ಧನ್ಯವಾದಗಳು. ತಮ್ಮ ವಿಶ್ವಾಸಿ ಮಹೇಶ್. ಅಲ್ಲಿ ಮೇಲೆ ಯಾವ ಹೆಸರು ಮೆನ್ಷನ್ ಮಾಡಿದ್ದೀರಾ ಅದೇ ಬರಿಬೇಕು. ಈಗ ಹೊರ ವಿಳಾಸ, ಈ ಲೆಟರ್ ಹೊರಗಡೆಯಿಂದ ಏನು ಲೆಟರ್ ಇದು ನೀವು ಅಡ್ರೆಸ್ ಬರಿಬೇಕು. ಇವರಿಗೆ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಬೆಂಗಳೂರು. ಈಗ ನಿಮಗೆ.